ಯಲಬುರ್ಗಾ ಮುಧೋಳದಲ್ಲಿ ಶ್ರೀ ತ್ರಿಲಿಂಗೇಶ್ವರ ಇಂಟರ್ನ್ಯಾಷನಲ್ ಪೂರ್ವ ಪ್ರಾಥಮಿಕ ಶಾಲೆಯನ್ನು ಪೂಜ್ಯ ಅಭಿನವ ಶ್ರೀ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಗಳು ಉದ್ಘಾಟಿಸಿದರು. ಮುಧೋಳದಲ್ಲಿ ಐವತ್ತು ವರ್ಷಗಳ ಹಿಂದೆ ಹಿರಿಯರು, ಗ್ರಾಮಸ್ಥರು ಪ್ರೌಢಶಾಲೆ ಆರಂಭಿಸಿ ಶೈಕ್ಷಣಿಕ ಕ್ರಾಂತಿ ಮಾಡಿದ್ದಾರೆ. ಇಂದು ಹೊಸ ಕನಸಿನೊಂದಿಗೆ ನೂತನ ಶಾಲೆ ಆರಂಭವಾಗುತ್ತಿರುವುದು ಉತ್ತಮ ಬೆಳವಣಿಗೆ ಎಂದು ಆಶೀರ್ವದಿಸಿದರು. ದಿವಂಗತ ಸಂಪತ್ ಕುಮಾರ್ ಕೆ ಪಲ್ಲೇದ ಇವರ ಸ್ಮರಣಾರ್ಥ ರಾಜಣ್ಣ ಪಲ್ಲೇದವರು ಒಂದು ಲಕ್ಷ ರೂಪಾಯಿ ಸ್ಥಿರನಿಧಿ ಸ್ಥಾಪಿಸಿದ್ದು, ಅದರ ಬಡ್ಡಿಯಿಂದ ಬರುವ ಹಣದಲ್ಲಿ ಪ್ರತಿಭಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉನ್ನತ ಸ್ಥಾನ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಪ್ರೋತ್ಸಾಹಧನ ನೀಡಲಾಯಿತು. ತ್ರಿಲಿಂಗೇಶ್ವರ ಸಮಿತಿಯ ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಡಾಕ್ಟರ್ ಸುನಿಲ್ ಕುಮಾರ್ ದೇಸಾಯಿ ಅವರಿಂದ ರಿಬ್ಬನ್ ಕಟ್ ಮಾಡಲಾಯಿತು. ಅಧ್ಯಕ್ಷರು ಚಂದ್ರು ದೇಸಾಯಿ, ಆನಂದ್ ಉಳ್ಳಾಗಡ್ಡಿ ಯಲಬುರ್ಗಾ, ವೀರನಗೌಡ ಗೌಡರ್, ಈಶಪ್ಪ ಜಿವೋಜಿ, ಅಪ್ಪಣ್ಣ ಪಲ್ಲೇದ್, ಈರಣ್ಣ ಕಮತರ್, ಡಾಕ್ಟರ್ ಅಂದಾನಯ್ಯ ಶಾಲ್ಗೆರೆಮಠ್, ಚಂದಾಲಿಂಗಪ್ಪ ಎಲಿಗಾರ್ ಕೊಪ್ಪಳ, ನಾಗಪ್ಪ ಓಲಿ, ಹೇಮರೆಡ್ಡಿ ರಡ್ಡೇರ್, ಕಳಕಪ್ಪ ಕುರಿ, ರಾಜಣ್ಣ ಪಲ್ಲೇದ್, ಶರಣಪ್ಪ ಪುರ್ತಗೇರಿ, ಯಲ್ಲಪ್ಪ ಹುನಗುಂದ, ಇಮಾಮ್ ಸಾಬ್ ಹಿರೇಮನಿ, ಛತ್ರಪ್ಪ ಚಲವಾದಿ, ಶ್ರೀಲಿಂಗೇಶ್ವರ ಸೇವಾ ಸಮಿತಿಯ ಸರ್ವ ಸದಸ್ಯರು, ಶಾಲಾ ಮಕ್ಕಳು, ಶಿಕ್ಷಣ ಪ್ರೇಮಿಗಳೆಲ್ಲರೂ ಹಾಗೂ ಗ್ರಾಮದ ಸಾರ್ವಜನಿಕರೆಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Doddabasappa Hakari, news forty three India, Yelburga.
Golgummat Hampi ಕಟ್ಟಿದ್ದಕ್ಕಿಂತ ದೊಡ್ಡದಿದೆ ಇದು ಇತಿಹಾಸ. ಹಂಪಿ ಕಟ್ಟಿದ್ದ ಇತಿಹಾಸ ಅಲ್ಲ, ನಮ್ಮೂರ ಮಕ್ಕಳಿಗೆ ಶಾಲೆ ಕಟ್ಟಿದ್ದ ಇತಿಹಾಸ. ಇದು ಸಹಿತ ಒಂದು ಸ್ಮಾರಕವೇ. ಇಲ್ಲ, ಅದಕ್ಕೆ ಇಂಥ ಸಂಕಲ್ಪಗಳು ನಮ್ಮಲ್ಲಿರಬೇಕು. ನಮಗೆ ಸಂಕಲ್ಪ ಅಂತ ಇರೋದಿಲ್ಲ. ರಾತ್ರಿ ಆದ ಕೂಡಲೇ ಯಾರ ಬಣಮಿಗೆ ಬೆಂಕಿ ಹಚ್ಚಬೇಕನ್ನ ಸಂಕಲ್ಪ ಇಲ್ಲ. ನಮ್ಮ ಊರು ಕಟ್ಟಬೇಕನ್ನುವ ಸಂಕಲ್ಪ. ಲೋ ಏಮ್ is crime ಅಂತ. Low aim is crime. ಯಾವುದು ಶಾಪ ಬಡತನ, ಸಣ್ಣ ಕನಸಿರಬಾರ್ದಂತ ಮನುಷ್ಯ. ಏನು ದೊಡ್ಡ ದೊಡ್ಡ ಕನಸುಗಳು ಇಟ್ಕೋಬೇಕು. ನಾನು ಓದ್ಬೇಕು, ನಾನು ಬೆಳಿಬೇಕು, ನಮ್ಮ ಮಕ್ಕಳು ಓದಬೇಕು, ನಮ್ಮೂರು ಬೆಳಿಬೇಕು. ಏನು ಸಂಕಲ್ಪ? ನಾವ್ ಹಿಂಗ ಸಂಕಲ್ಪ ಕಟ್ಟಿದ್ರೆ ಏನ್ರಿ ಯಾರು ನಮ್ಮ ಮೇಲೆ ಏನು ಕಂಪ್ಲೇಂಟ್, ಏನ್ ಟ್ಯಾಕ್ಸ್ ಬೀಳ್ತೈತೆ? ಕನಸು ಕಟ್ಟಕ್ಕೆ ಏನ್ ತೊಂದ್ರೆ ಐತಿ? ಯಾರು ಬಡವರು ಅಂದ್ರ, ಯಾರು ಬಡವರು ಯಾರು ಬಡವರು ಅಂದ್ರ ನಾವೇನ್ ಹೇಳ್ತೀವಿ? ಈಗ ಒಬ್ಬ ವ್ಯಕ್ತಿ ಭಿಕ್ಷುಕ ಅಂತ ನಾವ್ ಹೇಳಿದಾಗ ಯಾರಿಗೆ ಭಿಕ್ಷುಕರಂತೀವಿ ಅಂದ್ರ, ಬೆಳಿಗ್ಗೆ ಎದ್ದು ಮನೆ ಮನೆ ಅಡ್ಡಾಡ್ತಿರ್ತಾರೆ. ಅಂದ್ರೆ ಯಾರ ತಟ್ಟಿಯೊಳಗ ಬೆಳಿಗ್ಗೆ ಎದ್ದಾಗ ಯಾರ ತಟ್ಟಿಯೊಳಗ ಅನ್ನ ಇಲ್ಲ ಅವ್ರು ಭಿಕ್ಷುಕರು ಅಂತ ನಾವು ಕರಿತೀವಿ. ಆದ್ರೆ ವಾಸ್ತವದಲ್ಲಿ ಖರೆ ಅಂದ್ರ ಬೆಳಿಗ್ಗೆ ಎದ್ದಾಗ ಯಾರ ತಟ್ಟಿಯೊಳಗ ಅನ್ನ ಇಲ್ಲ ಅವ್ರು ಭಿಕ್ಷುಕರಲ್ಲ. ಬೆಳಿಗ್ಗೆ ಎದ್ದಾಗ ಯಾರ ಯಾರ ತಲೆಯಾಗ ಚಲೋ ಸಂಕಲ್ಪ ಇಲ್ಲ, ವಿಚಾರ ಇಲ್ಲ, ಅವ್ರು ಭಿಕ್ಷುಕರಷ್ಟೆ. ಏಳುವಾಗ ಒಳ್ಳೆಯ ವಿಚಾರಗಳಿರಬೇಕು, ಒಳ್ಳೆಯ ಸಂಕಲ್ಪಗಳಿರಬೇಕು. ಇಂಥ ಸಂಕಲ್ಪವನ್ನು ಕಲಿಸುವುದೇ ಶಿಕ್ಷಣ. ಶಿಕ್ಷಣ ಅಂತಂದ್ರ ಇಂಗ್ಲಿಷ್ ಕಲಿಸೋದಲ್ಲ.
ಬರೀ ಇಂಗ್ಲಿಷ್ ಕಲ್ಸೋದಲ್ಲ, ನಾವೇನ್ ತಿಳ್ಕೊಂಡಿವಿ, ಇಂಗ್ಲಿಷ್ ನಮ್ಗೆ ಸಾಲಿ ಕಲ್ಸೋದಂದ್ರೆ ಬರೀ ಇಂಗ್ಲಿಷ್ ಕಲ್ಸೋದಂತ ತಿಳ್ಕೊಂಡು ಕಲಿಸಬಾರ್ದು ಅಂತಲ್ಲ. ಕಾಲ ಬದಲಾವಣೆ ಆದಂಗ ನಮ್ಮ ಮಕ್ಕಳಿಗೆ ಯಾವ್ಯಾವ ಮಾಧ್ಯಮದಲ್ಲಿ ಏನೇನು ಬೇಕು ಮಾಡ್ತಾ ಇರ್ಬೇಕು, ಪ್ರಶ್ನೆ ಅಲ್ಲ. ಆದ್ರೆ ಶಿಕ್ಷಣ ಅಂತಂದ್ರ ಏನು ಕಲಿಸೋದು? ಶಿಕ್ಷಣ ಅಂದ್ರ ಬರೀ ಇಂಗ್ಲಿಷ್ ಕಲಿಸೋದಲ್ಲ. ಶಿಕ್ಷಣ ಅಂತಂದ್ರೆ ಬರೀ ಅವ್ರನ್ನ ಅಮೇರಿಕಕ್ಕೆ ಕಳಿಸೋದಲ್ಲ. ಶಿಕ್ಷಕ ಶಿಕ್ಷಣ ಅಂತಂದ್ರೆ ಅವ್ರನ್ನ ಓದಿಸಿ ಬೆಂಗಳೂರು ಪುಣೆ ಕಳಿಸೋದಂತಲ್ಲ. ನಿಜವಾದ ಶಿಕ್ಷಣದ ಅರ್ಥ ನಿಜವಾದ ಶಿಕ್ಷಣದ ಅರ್ಥ ಅವ ಡಾಕ್ಟರ್ ಆಗ್ತಾನೋ, ಇಂಜಿನಿಯರ್ ಆಗ್ತಾನೋ, ಸನ್ಯಾಸಿ ಆಗ್ತಾನೋ, ಸಾಹಿತಿ ಆಗ್ತಾನೋ ಅದು ಅಲ್ಲ. ನಮ್ಮ ಮಕ್ಕಳಿಗೆ ಶಾಲೆ ಕಲಿಸೋದು ಅಂದ್ರೆ ನಿಜವಾದ ಅರ್ಥ ಅವರನ್ನು ಒಳ್ಳೆಯ ಮನುಷ್ಯನನ್ನಾಗಿ ಮಾಡುವುದೇ ನಿಜವಾದ ಶಿಕ್ಷಣದ ಅರ್ಥ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಐವತ್ತು ವರ್ಷಗಳ ಹಿಂದೆ ಇಲ್ಲೊಂದು ಶಾಲೆ ಪ್ರಾರಂಭ. ಅಂದ್ರೆ ಐವತ್ತು ವರ್ಷದ ಹಿಂದೆ ಇಲ್ಲಿಯ ಹಿರಿಯರು, ಯುವಕರು, ಜೊತೆಗೆ ದಾನಿಗಳು ಅವರ ಸಂಕಲ್ಪದಿಂದ ಒಂದು ಹೈಸ್ಕೂಲ್ ಪ್ರಾರಂಭ ಮಾಡಿದ್ರು. ಐವತ್ತು ವರ್ಷದ ಹಿಂದೆ ಅಂದ್ರೆ ಎಲ್ಲಿ ಸರ್ಕಾರಿ ಶಾಲೆಗಳಿನ್ನೂ ಇರದೇ ಇರುವಂಥ ಪರಿಸ್ಥಿತಿಯಲ್ಲಿ ಈ ಊರಿನ ಹಿರಿಯರಲ್ಲಿ ಅಷ್ಟು ದೊಡ್ಡ ಕಲ್ಪನೆ ಬಂತು, ನಮ್ಮ ಊರಿನ ಮಕ್ಕಳಿಗೆ ಓದಿಸ್ಬೇಕನ್ನೋ ಕಲ್ಪನೆ ಬಂತು. ಇಲ್ಲಿ ಹಿರಿಯರಿಗೆ ನಾವು ಭೂಮಿ ದಾನ ಮಾಡ್ಬೇಕು ನಮ್ಮ ಮಕ್ಕಳು ಓದೋ ಸಲುವಾಗಿ ಅಂತ ಬಂದಿತ್ತು. ಇಂಥ ಕನಸುಗಳು ಕಟ್ಟಬೇಕು. ಯಜಮಾನಕ್ಕೆ ಬಹಳ ತೊಂದರೆ ಆಯ್ತು. ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಂದ್ರೆ ಊರೊಳಗೆ ಆಸ್ಪತ್ರೆ ಇಲ್ಲ, ರೋಡ್ ಇಲ್ಲ. ಒಂದು ಹತ್ತು ಕಿಲೋಮೀಟರ್ ಅವನು ಹಾಕೊಂಡು ಹೋಗೋದ್ರಾಗ ಯಜಮಾನ್ ತೀರ್ಕೊಂಡ. ಕಾಯಿಪಲ್ಯ ಮಾರು ಹೆಣ್ಮಗಳೊಂದು ಸಂಕಲ್ಪ ಮಾಡ, ನಮ್ಮ ಊರಾಗ ಒಂದು ಆಸ್ಪತ್ರೆ ಕಟ್ಟಬೇಕು. ಆಕಿಗೇನು ಹೊಲ ಇಲ್ಲ, ಮನೆ ಇಲ್ಲ, ತಾನ ಗುಡಿಸಲ್ನಾಗ ಅದಾಳ. ನಮ್ಮ ಊರಿಗೊಂದು ಆಸ್ಪತ್ರೆ, ಕಾಯಿಪಲ್ಯ ಮಾರ ಹೆಣ್ಮಗಳು ಊರಿಗೆ ಆಸ್ಪತ್ರೆ ಕಟ್ಟಿಸೋ ಸಂಕಲ್ಪ ಎಂದರೆ ಹೊಂತೈತೆ. ಆದ್ರೆ ಆ ಹೆಣ್ಮಗಳು ಏನ್ ಮಾಡಿದ್ಲು ಅಂದ್ರೆ ತನ್ನ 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 ಮಗನಿಗೆ ಕಷ್ಟಪಟ್ಟು ಕಾಯಿಪಲ್ಯ ಮಾರಿ ಎಂ ಬಿ ಬಿ ಎಸ್ ಓದಿಸಿ ಹೊರಗೆ ಕಳಿಸ್ಲಿಲ್ಲ. ನಮ್ಮ ಊರಾಗ ಡಾಕ್ಟರ್ ಆಗ, ಊರಾಗ ಆಸ್ಪತ್ರೆ ಕಟ್ಟಿಸಿ. ಅಂದ್ರೆ ಇದು ಸಂಕಲ್ಪ. ಇದು ಒಬ್ಬ ಯುರೋಪ್ ದೇಶದಲ್ಲಿ ಒಬ್ಬ ಸೋಷಿಯಲ್ ರಿಫಾರ್ಮರ್ ಇದ್ದ. ಅವನಿಗೊಂದು ಹುಚ್ಚ. ಏನು ಅಂದ್ರೆ ಅವನ ಹೆಸರು ಕ್ಲೆಮೆಂಟ್, ಕ್ಲೆಮೆಂಟ್ ಅವನ ಹೆಸರು. ಅವ ಊರಾಗ ಮಂದಿಗೆಲ್ಲ ಪಟ್ಟಿ ಕೇಳಕ್ ಹೋದ. ಪಟ್ಟಿ ಕೇಳಿದ ಕೂಡಲೇ ಮತ್ತು ಊರಾಗ ಎಲ್ಲರೂ ಒಂದೇ ಟೈಪ್ ಇರ್ತಾರ. ಊರಲ್ಲಿ ಲೆಕ್ಕ ಪತ್ರ ಅವಾಗ ಶುರು ಆಗ್ತಾವ. ಹಿಂದ ಅದು ಕೊಟ್ಟಿದ್ದೇನ, ಇದು ಕೊಟ್ಟಿದ್ದೇನ, ನಮ್ಮ ಅಜ್ಜ ಕೊಟ್ಟಿದ್ದೇನ, ಹಂಗ ಶುರು ಆತ ಅವನಿಗೆ. ಅಲ್ಲೋ ನಾ ಊರಾಗ ಒಂದ್ ಸಾಲಿ ಕಟ್ತೀನಿ, ಬಡವ್ರ ಮಕ್ಳು ಓದ್ಲಿ ಅಂತ ಅವ ಪಟ್ಟಿ ಕೇಳಕ್ ಹೋದ. ಊರಾಗ ಒಬ್ಬ ದೊಡ್ಡ ಮನುಷ್ಯ ಇದ್ದ. ಅವ ನಿಮ್ಮಂಥವ್ರ ಕಡೆಯಿಂದ ಏನ್ ಸಾಲಿ ಕಟ್ಟೋದಾಗತ್ತಂತ ಕ್ಯಾಕರ್ಸಿ ಮುಖಕ್ಕೆ ಉಗುಳ್ದ ಅವನಿಗೆ. ನಿಮ್ಮಂಥವ್ರು ಏನ್ ಸಾಲಿ ಕಟ್ತಾರೇನಂತ ಉಗುಳ್ದ ಅವನ ಮುಖಕ್ಕೆ. ಅವ ಬಕ್ಕಣದಾಗ ಕಿಶದಾಗ ಕೈ ಹಾಕಿ ಕರ್ಚಿಪ್ ತಗೊಂಡು ಅವ ಉಗುಳಿದ್ ಒರೆಸ್ಕೊಂಡ. ಒರೆಸ್ಕೊಂಡು ಉಗುಳ್ದವನಿಗೆ ಅಂದಂತ, ಈಗ ಉಗುಳಿದ್ ನನಗಾತು, ಮಕ್ಕಳ ಸಾಲಿಗೆ ಒಂದಿಷ್ಟು ಏನಾರು ಕೊಟ್ಟು ಕಳ್ಸೊಯ್ತೀನಿ ಅಂತಂದ ಅವನು. ಅಂದ್ರೆ ಇದು ಕನಸ, ಒಂದು ಸಾಲಿ ಕಟ್ಟದ ಮುಂದ ಒಂದು. ಇಲ್ಲೇ ನಮ್ಮಲ್ಲೇ ಕುಣಕೇರಿ ಹುಚ್ಚಮ್ಮನ ಬಗ್ಗೆ ಕೇಳಿಲ್ಲ ನಾವೆಲ್ಲ. ಗಂಡ ತೀರ್ಕೊಂಡ, ಮಕ್ಕಳಿಲ್ಲ, ತನಗಿರು ಎರಡು ಎಕರೆನ ನಾನಾಗಿರ್ಲಿ ಮಕ್ಕಳಿಲ್ಲ, ನಮ್ಮ ಊರನ ಮಕ್ಕಳು ಸಾಲಿ ಓದ್ತಾವಲ್ಲ ಅಂತ ದೊಡ್ಡ ಮನಸ್ಸು, ಎರಡು ಎಕರೆನ ದಾನ ಕೊಟ್ಲಕ್ಕೆ ಊರು. ಅಂದ್ರ ಇದು ಸಂಕಲ್ಪ, ಇಂಥ ಸಂಕಲ್ಪ ಇರ್ಬೇಕು ನಮ್ಮಲ್ಲಿ. ಎಂಥ.